ಶಿವಯೋಗ ಮಂದಿರದಲ್ಲಿ ಕುಮಾರೇಶ್ವರ ಲಘು ರಥೋತ್ಸವದೊಂದಿಗೆ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಮಲಪ್ರಭಾ ನದಿ ದಂಡೆಯ ಮೇಲೆ ಶ್ರೀ ಹಾನಗಲ್ಲ ಶಿವಯೋಗಿ ಕುಮಾರಸ್ವಾಮಿಗಳು ಸ್ಥಾಪಿಸಿದ ವೀರಶೈವ ಲಿಂಗಾಯತರ ಶ್ರದ್ಧಾ ಕೇಂದ್ರವಾದ ಶಿವಯೋಗ ಮಂದಿರದಲ್ಲಿ ಮಹಾಶಿವರಾತ್ರಿಯ ಮತ್ತು ಕುಮಾರೇಶ್ವರ ರಥೋತ್ಸವಕ್ಕೆ ವಿವಿಧ ಕಲಾ ವೈಭವ ಮತ್ತು ನಂದಿಕೇಶ್ವರ ಗ್ರಾಮದ ಶ್ರೀ ಗುರು ಕುಮಾರೇಶ್ವರ ಭಜನಾ ಮಂಡಳಿ ಹಾಗೂ ಗೋನಾಳದ ಬಸವೇಶ್ವರ ಭಜನಾ ಮಂಡಳಿಗಳೊಂದಿಗೆ ಮೆರವಣಿಗೆಯ ಮೂಲಕ ಜಯಘೋಷಗಳನ್ನು ಕೂಗುವ ಮೂಲಕ ಷಟಸ್ಥಲ ಧ್ವಜಾರೋಹಣ ಮತ್ತು ಲಘು ರಥೋತ್ಸವಕ್ಕೆ ಅಟವಿ ಶಿವಲಿಂಗ ಮಹಾಸ್ವಾಮಿಗಳು, ಜಂಗಮ ಕ್ಷೇತ್ರ ಚಿಕ್ಕ ತೊಟ್ಟಿಲು ಕೆರೆ ಇವರು ಚಾಲನೆ ನೀಡಿ ಎಲ್ಲ ಮರಿದೇವರುಗಳು ಮತ್ತು ಮಠದ ಶಿಷ್ಯ ಬಳಗದ ಸುತ್ತ ರಕ್ಷಾ ಕವಚವಾಗಿ ಸದಾ ಕೃಪಾಶೀರ್ವಾದ ನೀಡುತ್ತಾ ಇರುವುದು ಸ್ಮರಿಸಿ ಆಶೀರ್ವಚನವನ್ನ ನೀಡಿದ್ದಾರೆ. ಬಯಲು ವೇದಿಕೆಯಲ್ಲಿ ಬಾದಾಮಿಯ ಶಾಸಕರಾದ ಭೀಮಸೇನ ಚಿಮ್ಮನಕಟ್ಟಿಯವರು, ನಾನು ಇಲ್ಲಿ ನಡೆದುಕೊಳ್ತಾ ಇರೋದ್ರಿಂದ ಶ್ರೀಗಳ ಕೃಪೆ ನನ್ನ ಮನಸ್ಸಿನ ಮೇಲೆ ಸದಾ ಇದೆ. ಅದೇ ರೀತಿ ಜಾತ್ರಾ ಮಹೋತ್ಸವದವರೆಗೆ ನಡೆಯುವ ಪುರಾಣ ಪ್ರವಚನಗಳನ್ನು ಆಲಿಸಿ ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸಿ ಕೃಪೆ ಪಾತ್ರರಾಗಬೇಕು ಎಂದು ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಶ್ರೀಮದ್ ವೀರಶೈವ ಸಂಸ್ಥೆಯ ಉಪಾಧ್ಯಕ್ಷರಾದ ಸದಾಶಿವ ಮಹಾಸ್ವಾಮಿಗಳು ಮಹಾರಥೋತ್ಸವ ಪರಂಪರೆಯನ್ನ ಮುಂದುವರಿಸಿಕೊಂಡು ಬಂದಿರುವ ಸುತ್ತಮುತ್ತಲಿನ ಗ್ರಾಮಸ್ಥರು ವಿಜೃಂಭಣೆಯಿಂದ ನೆರವೇರಿಸ್ತಾ ಇದ್ದು, ತಮ್ಮ ಮನೆಗಳ ಕೆಲಸಗಳನ್ನ ಬಿಟ್ಟು ಶ್ರೀಮಠದ ಕಾರ್ಯಕ್ರಮಗಳನ್ನ ಮುಂದೆ ನಿಂತು ನೆರವೇರಿಸುತ್ತಿರುವಂತೆ ಸದಾ ನಡೆಸಿಕೊಂಡು ಹೋಗಬೇಕು ಎಂದು ಹೇಳಿದ್ದಾರೆ. ಬಾದಾಮಿಯ ಶ್ರೀ ಷಟಸ್ಥಲ ಬ್ರಹ್ಮ ಶಿವಪೂಜಾ ಶಿವಾಚಾರ್ಯರು, ಸಂಸ್ಥೆಯ ಕಾರ್ಯದರ್ಶಿಗಳಾದಂತಹ ಶರಣಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಸೇರಿದಂತೆ ಸಂಸ್ಥೆಯ ವಟುಗಳು ವೇದಿಕೆಯಲ್ಲಿ ಅಲಂಕೃತಗೊಂಡಿದ್ದರು. ನಿಕಟಪೂರ್ವ ಶಾಸಕ ಎಂಕೆ ಪಟ್ಟಣಶೆಟ್ಟಿ, ಆರ್ಸಿ ಭಂಡಾರಿ ಉಪಸ್ಥಿತರಿದ್ದರು. ಈ ವೇಳೆ ಸಂಸ್ಥೆಯ ಧರ್ಮದರ್ಶಿ ಎಂಬಿ ಹಂಗರಗಿಯವರು ಎಲ್ಲ ಭಕ್ತ ಮಂಡಳಿಯವರನ್ನ ಸ್ವಾಗತಿಸಿದರು. ಜಿಕೆ ಹಿರೇಮಠ ಅವರು ವೇದಿಕಾ ಕಾರ್ಯಕ್ರಮವನ್ನು ನಿರೂಪಿಸಿದ್ದಾರೆ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು ರಥೋತ್ಸವದಲ್ಲಿ ಪಾಲ್ಗೊಂಡು ರಥೋತ್ಸವಕ್ಕೆ ಮೆರುಗನ್ನ ತಂದಿದ್ದಾರೆ. Bureau report Arun Kumar Muchkandimath, Prajapower TV, Bagalkot.
ಎಲ್ಲರೂ ಒಂದು ಅರ್ಧ ತಾಸು ಆಗದೆ ಇದ್ರು ಒಂದು 10 ನಿಮಿಷ ಬಂದು ನಮಸ್ಕಾರ ಮಾಡ್ರಿ. ಆಮೇಲೆ ಇಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮಕ್ಕೆ ನೀವು ಊರಾಗ ಅದಿರಪ್ಪ ಅಂತಂದ್ರೆ ಒಂದು 10 ನಿಮಿಷ ಬಂದು ಈ ಸನ್ನಿಧಿ ಒಳಗೆ ಕೂತ್ಕೊಂಡು ನೀವು ಮತ್ತೆ ಹೋಗ್ರಿ, ತಪ್ಪೇನಾಗಿಲ್ಲ. ಆದ್ರೆ ಬರ್ಬೇಕಂತ ನಾನು ನಿಮ್ಮ ಹತ್ರ ಕೇಳ್ಕೊಂತೀನಿ ದಯಮಾಡಿ. ಯಾಕಂದ್ರೆ ಅದು ಅಂತಂದ್ರೆ ಸ್ವಲ್ಪ ಸ್ವಲ್ಪ ನಾವು ನಿಂದ್ರಕ್ಕೆ ಕಲಿಬೇಕಾಗ್ತೈತೆ. ಹಾಗಾಗಿ ಆ ವಿಚಾರವಾಗಿ ಸ್ವಲ್ಪ ನಾವು ಪ್ರಸ್ತಾಪ ಮಾಡ್ಬೇಕನ್ಸಾತೈತಿ. ಯಾರೂ ಅದನ್ನ ತಪ್ಪಾಗಿ ಭಾವಿಸ್ಕೋಬೇಡ್ರಿ. ಯಾಕಂದ್ರೆ ಇದು ನನ್ನ ಒಂದು ಶೋಕ ಮಂದಿರ, ಇದು ನಂದು ನಿಮ್ದು ಇಷ್ಟರದ್ದು ಇದು. ಇದು ಎಲ್ಲೋ ಒಂದ್ ಕಡೆ ನಾವು ಹೆಂಗೆ ಇದನ್ನ ಬೆಳೆಸ್ತೀವಿ ಅದಕ್ಕೆ ಇರದೇ ಇರ್ಬೋದು. ಒಂದು ಭಾಳ ನಿಮ್ಮ ಹತ್ರ ಕಳ್ಕಳಿಂದ ಕೇಳ್ಕೊಳಕ್ ಪ್ರಯತ್ನ ಮಾಡಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕಂದ್ರೆ ನಮ್ಗೆಲ್ಲರಿಗೂ ಒಳ್ಳೇದಾಗಿದೆ. ಇಲ್ಲಿರುವಂಥ ಬರೀ ಯಾವುದೋ ಒಂದು ನಮ್ಮ ಹಳ್ಳಿಗಳಿಗೆ ಅಷ್ಟೇ ಅಲ್ಲ, ನಮ್ಮ ಮತಕ್ಷೇತ್ರಕ್ಕೆ ಅಷ್ಟೇ ಅಲ್ಲ, ಭಾಳ ಕಡೆ ನೀವು ದೇಶ ಬಿಟ್ಟು ಹೋಗಿ ಇವತ್ತು ಒಳ್ಳೆ ಒಳ್ಳೆ ಒಂದು ಸ್ಥಾನಮಾನದಾಗಿರೋರು ಅದಾರ. ಅವರೆಲ್ಲ ಇಲ್ಲಿಂದ ಆಶೀರ್ವಾದ ತೊಗೊಂಡು ಹೋಗ್ಯಾರ. ಅವ್ರು ಇನ್ನೂ ಎಷ್ಟೋ ಜನ ಮಾಡಕತ್ತಾರ, ನಮ್ಗೆ ಕಾಣಂಗಿಲ್ಲ ಕರೆ. ಆದ್ರೆ ಅವ್ರಿಗಿಂತ ನಾವು ಯಾರು ದೊಡ್ಡವರಲ್ಲ. ಆದ್ರೆ ಕೊನೆ ಪಕ್ಷ ನಾವೆಲ್ಲರೂ ಬಂದು ಇಲ್ಲಿ ನಾವು ನಿಂತ್ಕೊಂಡು ಒಂದು ಸ್ವಲ್ಪ ಕುಂತ್ಕೊಂಡು ಹೋದ್ರೆ ಸಾಕು, ಆದ್ರೂ ನಾವು ಬರ್ಬೇಕಲ್ಲ ಅಂತ ನಾನು ನಿಮ್ಮ ಹತ್ರ ಕಳಕಳಿಯಿಂದ ವಿನಂತಿ ಮಾಡ್ಕೊಂತೀನಿ. ಊರಾಗ ಅದಿರ ಅಂದ್ರೆ 5 ನಿಮಿಷ ಬಂದವ್ರಿ, 5 ತಾಸು ಬೇಡ, 5 ನಿಮಿಷ ಬಂದು ನೀವು ಕುಂತ್ಕೊಂಡು ಹೋದ್ರೆ ಸಾಕಂತ ನಾನು ಕೇಳ್ಕೊಂಡು ಭಾಳ ಮುಖ್ಯವಾಗಿ ಎರಡು ಮಾತುಗಳನ್ನು ಹಂಚ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದಂಥ ಪರಮ ಪೂಜ್ಯರಿಗೆ ನಾನು ಒಂದ್ಸರಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ನಮಸ್ಕಾರ.